ಸ್ವಾಮಿ, ಇವ್ರು ಯಾಕಿನ್ನೂ ಮುಚ್ಕೊಂಡಿದ್ದಾರೆ? ತೆಗ್ಯಾಕೆ ಹೇಳಿ.
ಸ್ವಾಮಿಗಳೇ, ತೆಗಿರಿ ನಿಮ್ದು.
ತೆಗಿತೀನಿರಮ್ಮ, ನಾನು ನೋಡ್ಬೇಕಂತ ಎಷ್ಟು ಆಸೆ ನಿಮಗೆ.
ಹೌದು ಸ್ವಾಮಿ, ನೀವು ತೆಗಿಬೇಕು ಸ್ವಾಮಿ, ಅವಾಗಲೇ ನಮಗೆ ಸಮಾಧಾನ ಆಗೋದು.
ಅವಾಗೇ ನಮಗೆ ಗಿರಾಕಿಗಳು ಬರೋದು ಸ್ವಾಮಿ.
ತೆಗಿತೀನಿ.
ಸ್ವಾಮಿ, ನೀವು ಯಾವಾಗ್ಲೂ ಹಿಂಗ ಹಿಂಗ ಅಂದ್ಕೊಂಡ್ರೆ ಯಾರು ಜನಗಳೇ ಬರ್ತಿಲ್ಲ. ಹಿಂಗ ಅನ್ನೋದು ಯಾವಾಗ ನಾವು?
ಅದಿರಲಿ ಅಮ್ಮ, ನೀನೇಂತಕ್ಕೆ ಇವತ್ತು ಇಷ್ಟೊಂದು ಡಲ್ಲ ಕಾಣಿಸ್ತಿದ್ಯಾ?
ಏನ್ ಸ್ವಾಮಿ, ನಾನು ಎಷ್ಟು ಮೇಕಪ್ ಮಾಡ್ಕೊಂಬನ್ನಿ, ನೀವು ಅದನ್ನ ಹಾಳು ಮಾಡ್ಬಿಡ್ತೀರ. ಹೋಗಿ ಸ್ವಾಮಿ.
ಸುಮ್ಮಿರಮ್ಮ, ಹಂಗೆಲ್ಲ ಮಾತಾಡಬಾರ್ದು. ಸುತ್ತಲೇ ಎಲ್ಲ ಸಿ ಸಿ ಕ್ಯಾಮ್ರಾ ಇರ್ತವೆ.
ಸ್ವಾಮಿ, ನನ್ನ ಲಿಪ್ಸ್ಟಿಕ್ ಖಾಲಿ ಆಗಕತ್ತೈತಿ, ನೀವು ದುಡ್ಡೇ ಕೊಡ್ತಿಲ್ಲ ತಗೊಂಬರಕಂದ್ರ.
ಭಕ್ತರು ಬಂದ್ರಲ್ಲಮ್ಮ ನಿನಗೆ ನಾನು ದುಡ್ಡು ಕೊಡೋದು.
ನೀವ್ ಯಾವಾಗ್ಲೂ ಮುಚ್ಕೊಂಡಿದ್ರೆ ಜನಗಳು ಹೆಂಗ್ ಬರ್ತಾರೆ? ನೀವು ತೆಗ್ದ್ರೆ ಜನಗಳು ಬರ್ತಾರೆ, ಅವಾಗ ದುಡ್ಡು ಬರ್ತತಿ.
ಸ್ವಾಮಿಗಳೇ, ನೀವು ಹಿಂಗ್ ಹೊಗಳಿ ಹೊಗಳಿ ನಿಮ್ಮ ಹಳೆ ಡವ್ ಮುದುಕಿ ನಾವು ಕಳಿಸೇ ಬಿಟ್ರಿ.
ಸುಮ್ಮಿರಮ್ಮ, ಹೊರಗಡೆ ಬಂದಾಗೆಲ್ಲ ಈ ಥರ ಮಾತಾಡಬಾರ್ದು ಅಂತ ನಿಮ್ಗೆ ಹೇಳಿರ್ಲಿಲ್ವಾ? ಜನ ನನ್ನ ಬಗ್ಗೆ ತಪ್ಪಾಗಿ ತಿಳ್ಕೊತಾರೆ.
ಆದ್ರೂ ಸ್ವಾಮಿಗಳೇ, ನಿಮ್ದು ಎಷ್ಟ್ ದೊಡ್ಡದೈತಂತ ಎಲ್ಲಾರ್ಗೂ ಗೊತ್ತು.
ನಾನು ದೊಡ್ಡದಿರೋದು ನಿನಗಾದ್ರೂ ಗೊತ್ತಲ್ಲಮ್ಮ.
ಸ್ವಾಮಿಗಳೇ, ನಿಮಗೆ ದೊಡ್ಡದೈತೆ ಅಂತ ಅಕ್ಕಿಗೆ ಗೊತ್ತಿರೋದಲ್ಲ, ಊರಿನ ಜನಕ್ಕೆ ಗೊತ್ತೈತೆ ಅಂತ ಯಾಕೆ ಒಳ್ಳೆ ಮುಳ್ಳೆ ಅವಳಿಗೆ ಹೋಗ್ತೀರಿ?
ಸುಮ್ಮಿರಮ್ಮ, ನನ್ನ ಆಸ್ಥಾನದಲ್ಲಿ ಉಳ್ಕೊಂಡಿರೋದು ಇವಳು ಒಬ್ಳೇ.
ಸ್ವಾಮಿ, ನೀವ್ ಹಿಂಗೆ ನೋಡ್ಕೊಂತಾರೆ ಜನ ಬರಲ್ಲ. ಜನನ ಹೆಂಗನ ಮಾಡಿ ಕರೆಸ್ರಿ ನೀವು.
ಕರೆಸ್ತೀನಿ ಇರಮ್ಮ. ಅಯ್ಯೋ, ನಿಂಬೆಹಣ್ಣು ಎತ್ಕೊ ಅಮ್ಮ, ದೊಡ್ಡ ದೊಡ್ಡದಾಗಿ ಮಾತಾಡ್ತಿರ್ತೀಯ, ನಿಂಬೆಹಣ್ಣು ಎತ್ಕೋ, ಬರ್ತಾರೋಡಿಗೆ ಜನ.
ಕ್ಷಮಿಸಿ ಸ್ವಾಮೀಜಿ, ನಿಮ್ ನಿಂಬೆಹಣ್ಣು ಎತ್ಕೋಬೇಕಂತ ನನಗೆ ಗೊತ್ತಾಗ್ಲಿಲ್ಲ.
ಅಯ್ಯೋ, ನಂದಲ್ಲಮ್ಮ ನಿಂಬೆಹಣ್ಣು, ಇಲ್ಲಿರೋದು ಎತ್ಕೋ.
ಬಾರಯಪ್ಪ ಮದನ್, ಹೋಗೋಣ ನಡಿ, ಸಾಕಾಗೋಗೈತೆ.
ಎಲ್ಲಿಗೆ ಹೋಗಂಬೆ?
ಅಯ್ಯೋ, ನಮ್ಗ ಮನ್ಯಾಗ ಇದ್ರ ನೆಮ್ಮದಿಲ್ಲ, ಸಾಕಾಗೋಗೈತೆ. ಎಲ್ಲಿ ತಂದು ಎಲ್ಲಿಗೆ ಹೋಗ್ಬೇಕು ಎಲ್ಲಿ ಬಿಡ್ಬೇಕು ಅನ್ನೋದು ಗೊತ್ತನಾಗಲ್ದು. ಅಲ್ಲೆಲ್ಲೇ ಕಟ್ಟಿ ಸ್ವಾಮಿ ಅಂತೆ, ಅಲ್ಲಿಗೆ ಹೋಗೋಣ ಬಾ.
ಕಟ್ಟಿ ಸ್ವಾಮಿ ಅಂದ್ರ
ಅವ್ರು ಕಟ್ಟಿ ಮೇಲೆ ಕುಂತಿರ್ತಾರ, ಅವ್ರ ತಾಕ್ ಹೋದ್ರ ಹೇಳಿದ ಮಾತು ಉಸಿ ಒಗ್ಗಲಂತೆ. ಮೂರ್ ಜನರು ಇರ್ತಾರ ಅವ್ರು, ಯಾವಾದಾರ ಕೇಳಿ ಒಟ್ಟ ಉಸಿನೇ ಇಲ್ಲ ಅಂತ ನೋಡ್. ನಮ್ ದೇಶದಾಗ ಹೆಸರು ಮಾಡ್ಯಾರ ಅವ್ರು, ಅಂತಿಂತ ಸ್ವಾಮಿ ಅಲ್ಲ ಅವ್ರು, ಗೊತ್ತನ?
ಸ್ವಾಮೀಜಿ, ನಿಮ್ದು ಎಷ್ಟು ದೊಡ್ಡದೈತಂತ ನನಗೆ ಇವಾಗ ಗೊತ್ತಾತು. ಅಲ್ಲಿ ನೋಡ್ರಿ, ಒಬ್ರು ಬರ್ತಾ ಇದಾರೆ.
ಹ್ಮ್, ತಿಳ್ಕೊ ನಂದು ಎಷ್ಟು ದೊಡ್ಡದೈತೆ ಅಂತ.
ಹಾ, ಇಲ್ಲಿ ಕುಂತಾರ ನೋಡು, ಮೂರ್ ಜನ ಕಟ್ಟಿ ಕುಂತಾರಲ್ಲ, ಅದಕ್ಕ ಕಟ್ಟಿ ಸ್ವಾಮಿ ಅಂತಾರ.
ಇದೇನ್ ಬೇ ಬೇರೆ ಒಂದ ಚಂಬ ಬಿಟ್ಕೊಂಡ್ ಕೂತ್ಕೊಂಡಾರಲ್ಲ.
ಆ ಚಮ್ನ್ಯಾಗ ಇರೋದು.
ಈ ಸ್ವಾಮಿಗಳೇ, ಅಲ್ಲಿ ಬರಾಕತ್ತಾರ, ಏನ್ ಆರಾಮಾಗಿದಿ, ಏನಾರ ಒಂದ್ ಮಾಡ.
ಹ್ಮ್
ನೀವು ಬಹಳ ಐತೆ, ಸ್ವಲ್ಪ ಕಡಿಮೆ ಮಾಡಿ ಸ್ವಾಮೀಜಿ.
ಆಯ್ತಾಯ್ತು
ಸ್ವಾಮೀಜಿ, ಈಗ ಬರೋರ್ ಹೆಸರು ಗೌರಮ್ಮ, ಗೌರಮ್ಮ ಅಂತ ನೋಡ.
ಆಯ್ತಾಯ್ತು.
ಏ ಸ್ವಾಮೀಜಿ, ಏನಾರ ಒಂದ್ ಮಾಡ, ಬರಾಕತ್ತಾರ.
ಹ್ಮ್ ಹ್ಮ್ ಬರ್ಲಿ.
ಹ್ಮ್
ಈಗ ಬರೋರು ಗೌರಮ್ಮ ಅಂತ ಹೌದಿಲ್ಲ?
ಆ ಆ, ಗೌರಮ್ಮ ಗೌರಮ್ಮ ಅವ್ರ ಜೊತೆ ಒಂದ್ ಹುಡ್ಗನ ಬರ್ತಾನ, ಮಗ ಏನ್ ಮೊಮ್ಮಗ ಇರ್ಬೇಕ.
ಹೌದಾ? ಎ ಒನ್ ಎ ಟು
ಹಾ ಸ್ವಾಮೀಜಿ,
ಗೌರಮ್ಮನ ಜೊತೆ ಒಬ್ಬ ಮಗಾನು ಬರ್ತಿದ್ದಾನೆ ತಾನೇ?
ಹ್ಞೂ ಸ್ವಾಮಿ,
ಹೌದು ಹೌದು ಸ್ವಾಮಿ.
ಹ್ಮ್ ಹ್ಮ್ ಹ್ಮ್
ನಾನಾ ಸ್ವಾಮಿ.
ಸ್ವಾಮಿ, ಒಳ್ಳೆ ಬಕ್ರ ಸಿಕ್ಕತಿ, ನೀರ್ ಹಾಕಾಕತ್ತೈತಿ, ಏಸ ಮಾಡ್ಬೇಕ್ ನೋಡ.
ಅಯ್ಯೋ, ಒಳ್ಳೆ ಪಾಟಿನ ಸಿಕ್ಕೈತೆ.
ಹಾ
ಓಟ್ ದೇವಿಕ ಮೇಡಮ್ ಸಮೀರು.
ಹಾ
ಓ ಹ್ಮ್ ಗೌರಮ್ಮ, ನಿನ್ ಜೊತೆ ಬಂದಿರೋದು ನಿಮ್ಮ ಮಗ ತಾನೇ?
ಹೇಳಪ್ಪ. ಅಲ್ಲಿ ಬಿಡು ಸ್ವಾಮಿ,
ಮಗ ಅಲ್ಲ ಅಂದ್ರ
ಮತ್ತೆ ಯಾರವ?
ಮೊಮ್ಮಗ ಸ್ವಾಮಿ.
ಮೊಮ್ಮಗ ಅಂದ್ರೆ ಮಗ ತಾನೇ? ಮಗ ಅಂದ್ರು ಒಂದೇ, ಮೊಮ್ಮಗ ಅಂದ್ರೂ ಒಂದೇ, ನಿನಗ್ ಮಗನೇ ಅವನು.
ಎಂಥ ಮಾತು ಹೇಳಿದ್ರಿ ಸ್ವಾಮಿ, ನನ್ನ ಜೀವನ ಪಾವನಾಗಿ ಹೊತ್ತು. ನನ್ನ ಜೀವನದಾಗನ ಇಂಥ ಮಾತು ಹೇಳಿದ್ದಿಲ್ಲ ನೋಡು ಸ್ವಾಮಿ.
ಸ್ವಾಮೀಜಿ, ಬೇಸ್ ಎಲ್ಲ ತಿಳ್ಕ, ಆಮೇಲೆ ಎಲ್ಲ ಶುರು ಹಚ್ಕೊಂಬಿಡು.
ಹಾ ಹಾ ಹಾ
ಹಾ ಹಾ
ಯಾ ಸ್ವಾಮಿ, ಹೇಳಿ ಸ್ವಾಮಿ.
ಏನ್ ಸಮಸ್ಯೆ?
ಹಾ, ನಿಮ್ಮ ಸಮಸ್ಯೆ ಏನು?
ಮಳೆ ಬಂದ್ರ ನಡುಗ್ತಾನ್ರಿ, ಕತ್ಲಿದ್ರ ಅನ್ಸ್ತಾನ್ರಿ.
ಹಾ ಹಾ ಸಾಕು, ಹೇಳ್ಬೇಡ.
ಅದಕ್ಕೆ
ಎ ಒನ್,
ಸ್ವಾಮಿ, ಬಿಸ್ಲಿಗುರ ಬೆವರ್ತನಂತ ಕೇಳ್ರಿ.
ಬಿಸಿಲಿಗೆ ಹೋದ್ರೆ ಬೆವರ್ತಾನೇನಮ್ಮ?
ಹ್ಞೂ ರೀ ಸಾ ಬೆವರ್ತಾನ್ರಿ.
ಎ ಟು,
ಎಲ್ಲಾರು ಒಬ್ನು ತಿರುಗ್ತಾನೆ ಇಲ್ಲ ಕೇಳು.
ಎಲ್ಲಾದ್ರೂ ಒಬ್ಬೊಬ್ಬನೇ ಅಡ್ಡಾಡ್ತಾನೇನಮ್ಮ?
ಹ್ಞೂ ಅದೆಲ್ಲ ಗೊತ್ತಲ್ರಿ, ಕರೆಕ್ಟ್ ನೋಡಿ ಸ್ವಾಮಿ. ಹ್ಞೂ ಹೇಳಪ್ಪ.
ಗೌರಮ್ಮ, ಇವರೆಲ್ಲ ಕೇಳೋ ಕ್ವಶನ್ ಬೇಡ, ಈಗ ನಾನು ಕೇಳ್ತೀನಿ ನೋಡು.
ಹಾಂ ಹೇಳಪ್ಪ.
ಸಂಡಾಸ್ ಹೋಗ್ತಾನೆ ನಮ್ಮ ಒಬ್ಬೊಬ್ಬನೇ?
ಹಾಂ ಹೋಗ್ತಾನೆ ನೋಡಪ್ಪ, ಅದೆಲ್ಲ ಗೊತ್ತಾನೇಪ್ಪ ನಿನಗೆ?
ಅಯ್ಯೋ, ಜಾರಿ ಗಿಡದ ಕುಂದಿರ್ತಾನೆ ನಮ್ಮ ಅವನು.
ಹೌದಪ್ಪ.
ಸಂಡಾಸ್ಗೆ ಏನಾದರೂ ಫೋನ್ ಹೋಯ್ತಾನೆ ನಮ್ಮ?
ಹ್ಞೂ ಹೋಯ್ತಾನೆ ಸ್ವಾಮಿ. ನೋಡು ಸ್ವಾಮಿ ಕರೆಕ್ಟ್ ಹೇಳ್ತಾನ. ಹ್ಞೂ ಹೋಯ್ತಾನೆಪ್ಪ.
ಅಲ್ಲೇ ಇರೋದಮ್ಮ ಸಮಸ್ಯೆ.
ಹೌದಾ ಯಪ್ಪ?
ಹಾ, ನೀನೇ ಕೇಳಮ್ಮ ಅವನ್ನೇ, ಫೋನಲ್ಲಿ ಏನು ನೋಡ್ತಾನೆ ಅಂತ.
ಏ ಯಪ್ಪ, ಅದಕ್ಕೆ ಏನು ನೋಡ್ತೀಯಪ್ಪ ನೀನಲ್ಲಿ ಫೋನ್ಯಾಗ?
ಯಾವಾರ ಒಂದ್ ನಾಲ್ಕು ವಿಡಿಯೋ ನೋಡ್ತೀನಿ ಬೇ.
ಎಂಥ ವಿಡಿಯೋ ಕೇಳಮ್ಮ.
ಇಡ ನೋಡು, ಎಂತ ಇಡ ನೋಡ್ತೀಯಪ್ಪ?
ದೇವ್ರ ವಿಡಿಯೋ.
ಸ್ವಾಮೀಜಿ, ಸಂಡಸ್ಕ್ ಹೋಗ್ಬೇಕಾದ್ರೆ ಏನಾರ ದೇವ್ರ ವಿಡಿಯೋಸ್ ನೋಡ್ಬಿಟ್ಟು ಹೋಗ್ತಾರಾ?
ಹಾ, ವಿಡಿಯೋದಲ್ಲಿ ನಿಮ್ ದೇವ್ರು ಬಂದ್ರ
ಅಷ್ಟೆಲ್ಲ ಕಡಿಮೆ.
ಹೌದೌದು, ಮೊದಲು ಅವ್ನಿಗೆ ಫೋನ್ ನೋಡೋದು ಬಿಡಿಸ್ಬೇಕು ನಾನು. ನೀನು ಫೋನ್ ನೋಡುವಾಗ ನಮ್ದೇನಾದ್ರೂ ನೋಡಿ ಏನಪ್ಪ ವಿಡಿಯೋ?
ಹ್ಞೂ ಸ್ವಾಮಿ, ಒಂದ್ಸಲ ನಿಮ್ಮದೇ ನೋಡ್ದಂಗಿತ್ತು, ಆದ್ರೆ ನೀವೇ ಅಂತ ನೆನಪಾಗ್ತಾ ಇಲ್ಲ.
ಸ್ವಾಮಿಗಳೇ, ನಾನು ಮೊದ್ಲೇ ಹೇಳಿಲ್ವಾ, ನೀ ನನ್ನ ಮಗನ್ ನೋಡ್ತಾರೆ ಪಕ್ಕದಿಂದ ತಗ್ಲಾಕಂತೀರ ಅಂತ. ಇದಕ್ ಮೊದ್ಲು ಏನಾರ ಸೊಲ್ಯೂಷನ್ ನೋಡಿ ಕೊಡಿ ನೀವು.
ಹೌದೌದು ಗೌರಮ್ಮ,
ಹ್ಮ್
ಹೇಳು ಸ್ವಾಮೀಜಿ.
ಇವನ್ ಸಂಡಾಸ್ಗೆ ಹೋಗುವಾಗ ಫೋನ್ ತಗೊಂಡು ಹೋಗೋ ಹಂಗಿಲ್ಲ. Condition number one.
ಹಾಂ ಆಯ್ತಪ್ಪ.
Condition number two, A
ಹಾಂ
ಬಗ್ರಿ ಬಗ್ರಿ.
one A two. ಏನಾದ್ರೂ ಹೇಳ್ರಿ, ಸುಮ್ಮನೆ ಕುಂತ್ಕೊಂಡ್ರಿಲ್ಲ.
ಸ್ವಾಮಿ ಹೇಳಿ ಸ್ವಾಮಿ ನೀವು.
ಓ ಗೌರಮ್ಮ, ಮುಂದೆ ಬಾ, ಮುಂದೆ ಬಾ ಮಗು.
ಹಾಂ ಬನ್ನಿಯಪ್ಪ,
ಮೊಬೈಲ್ ಮೊಬೈಲ್ ತಗೊಂಡ್ ಹೋಗ್ಬೇಡ ಅಂತ ಹೇಳ್ರಿ ಸ್ವಾಮೀಜಿ.
ಸ್ವಾಮಿ, ನಾನು ಒಂದೇ ಆತದ್ದು, ಎರಡನೇದು ಹೇಳಿ.
ಗೌರಮ್ಮ
ಬಂದಿನಿ ಸ್ವಾಮಿ.
ಬರೋದಲ್ಲಮ್ಮ. Condition number two, ಹೇಳಕ್ ಫೋನ್ ಒಯ್ಯಂಗಿಲ್ಲ.
ಹಾಂ ಹೇಳು ಸ್ವಾಮೀಜಿ. ಸ್ವಾಮಿಗಳ, ನಾ ಎಲ್ಲಾರು ಕೇಳಕ್ ಬಂದಿನೋ, ನನ್ನ ಮಗನ ಹೆಲ್ತ್ ಬಗ್ಗೆ ಕೇಳಕ್ ಬಂದಿನೋ, ಎಲ್ಲ ಕನ್ಫ್ಯೂಸ್ ಮಾಡಿ ಹೇಳಕತ್ತೀರಿ.
ಆ ನಾನು ಹೇಳೋದೇಳ ಸ್ವಾಮೀಜಿ ಅಲ್ಲಮ್ಮ.
ಹಾಂ ಏನು ಸ್ವಾಮಿ?
ಬೇ ಇವ್ರೇನ್ ಬೇ ಇವ್ರು ಯಾರಾದ್ರೂ ಹೇಳಕ್ ಹೋದ ಫೋನ್ ಹಿಡ್ಕೊಂಡ್ ಹೋಕಾರ, ಅದನ್ನ ಹೇಳ್ತಾರಲ್ಲ ಬರೇ ಹೇಳ ಸ್ವಾಮೀಜಿ ಏನ್ ಹೇಳ ಸ್ವಾಮೀಜಿ ಇವ್ರು.
ಹಾಂ
ಸ್ವಾಮಿಗಳೇ, ನೀ ಇನ್ನೂ ಸ್ವಲ್ಪ ಹಿಂಗೆ ಹೋದ್ರ ನಿಮ್ದೆಲ್ಲನ ತೆಗಿತಾರ, ಹುಷಾರಾಗಿರ್ರಿ.
ಅಲ್ಲ, ಮತ್ತೆ ಒಬ್ಬೊಬ್ಬರ ಕತ್ಲದಾಗ ಹೋದ್ರ ಮತ್ತೆ ಅನ್ಸ್ತಿಲ್ಲ, ಅದನ್ನ ಹೇಳ್ಯಾರ ಅವ್ರು, ಕರೆಕ್ಟ್ ಅದಲ್ಲ?
ಬೇ ಕತ್ಲದಾಗ ಯಾರು ಅನ್ಸ್ತಾರ, ನೀನ್ ಅನ್ಸ್ತಿ ನಾನು ಅನ್ಸುತ್ನ.
ಅಮ್ಮ ಗೌರಮ್ಮ, ಇದೇ ಲಾಸ್ಟ್ ಅಮ್ಮ, ಅವನ್ ಫೋನ್ ಗೀನ್ ಹೇಳಕ್ ತಗೊಂಡ್ ಹೋಗಂಗಿಲ್ಲ.
ಹೇಳ ಸ್ವಾಮೀಜಿ. ಆಯ್ತಾ ಸ್ವಾಮೀಜಿ, ಇನ್ಮ್ಯಾಗ ಕಳ್ಸಾಗಿಲ್ಲ.
ಮತ್ತೇನಾದ್ರೂ ಸಮಸ್ಯೆ ಇದ್ರೆ ಹೇಳ್ರಿ.
ಸಮಸ್ಯೆ ಐತೆ ಸ್ವಾಮಿ.
ಹೇಳು.
ನಾನು ಭಾಳ ನಡೆದ್ರೆ ಕಾಲು ನೋವಾಗತ್ತೆ ಸ್ವಾಮಿ, ಕುಂತ್ರ ಸೊಂಟ ನೋಯ್ತೈತಿ, ಸೂಜಿ ಮಾಡ್ಸ್ಕಂದ್ರ ಎಲ್ಲ ಇವೆಲ್ಲ
ಹಾ ಹಾ ಏಟು
ಹೇಳ್ತೀನಿ ನಾನು, ಸುಮ್ಮನಿರ.
ನೋಯ್ತೇವೆ ಸ್ವಾಮಿ, ಭಾಳ ತ್ರಾಸ ಆಗತ್ತೆ ನೋಡಿ ಸ್ವಾಮಿ.
ಹಾ
ಇದಕ್ಕೆ ಏನ್ ಮಾಡ್ಬೇಕು? ಯಾವ ಡಾಕ್ಟರ್ ಕಡೆ ಹೋದ್ರೆ ಬರೀ ಸೂಜಿನ ಮಾಡ್ತೀವಿ ಅಂತಾರ.
ಹೌದಾ?
ಹಾ, ನಮ್ಮ ಮನ್ಯಾಗ ಕುಂತ್ರ ಒಳಗ ಜಳ ಜಳ ಆಗತ್ತ, ಹೊರಗೆ ಬಂದ್ರ ಬಿಸಿನೀರಾಗ ಸ್ನಾನ ಮಾಡಿದ್ರೆ ಮೈ ಉರಿತೈತೆ ಸ್ವಾಮಿ.
ಬೇ ಯವ್ವ, ಎಲ್ಲವೂ ಕಾಮನ್ ಇರೋ ಹೇಳ್ತಿಯಲ್ಲ ಬೇ, ಬೇರೆ ಯಾವ್ರ ಹೇಳು.
ಮತ್ ನನಗೆ ಇದ್ದಿದ್ದು ಸುಸ್ತಿ ಹೇಳಿನ ಯಪ್ಪ.
ಹಾ, ಮತ್ತೇನಾಗತ್ತಮ್ಮ?
ಮನ್ಯಾಗ ಕುಂತ್ರ ಜಳ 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 ಕುದಿ ಕುದಿ ಆಗತ್ತೆಪ್ಪ, ಚಂಡ ಹಿಡ್ದು ಹೊರಗೆ ನುಗ್ಗದೆ ಆಗತ್ತೆ ಸ್ವಾಮಿ.
ಬೇ, ತಗಡಿನ ಮನ್ಯಾಗ ಕುಂತ್ರ ಮತ್ತೆ ಜಳ ಆಗ್ಲಾರ್ದ ಏನ ತಂಪ ಗಾಳಿ ಬರ್ತೈತೇನೆ?
ಹಾ
ಸುಮ್ಮನೆ ಇರಲ್ಲ, ಕೇಳಾಕತ್ತೀನಿ ಸ್ವಾಮೀಜಿನ.
ಹಾ ನೋಡಮ್ಮ, ಅದಕ್ಕೊಂದು ಪರಿಹಾರ ಐತಿ. ನೀನು ಯಾಕಡೆ ಸೈಡ್ ಮಕ್ಕಂತಿ ನಿಮ್ಮ ಮನ್ಯಾಗ?
ನಮ್ಮ ಮನ್ಯಾಗ ಬಲಗಡೆ ಸೈಡ್ ಮಕ್ಕಂತೀನಿ ರೀ.
ಬಲಗಡೆ ಮಕ್ಕಂತಿಯಲ್ಲ, ಬಲಗಡೆ ಒಂದು ಕಾಯಿ ಕಟ್ಟ ಏನ. ನೀನ್ ಎಲ್ಲಿ ಕುತ್ಕೊಂಡ್ ಉಣ್ತಿ?
ಹಾಂ, ನಾವು ಈ ಕಡೆ ಸೈಡ್ ಹಾಲ್ನ್ಯಾಗ ಊಟ ಮಾಡ್ತೀವಿ ರೀ.
ಅಲ್ಲೇ ಕುಂತ ಊಟ ಮಾಡ್ತೆ, ನೀನ್ ಅಲ್ಲೊಂದು ಕಾಯಿ ಕಟ್ಟ ಏನ.
ಹಾಂ ಹಾಂ ಹಾಂ,
ಆಮೇಲೆ ನಿಮ್ ಮನೆಗೆ ಯಾರ ಬರ್ತಾರಲ್ಲ ಅವ್ರನ್ನ ಎಲ್ಲಿ ಕುಂದ್ರಸ್ತಿ?
ನಾವು ಈಚೆ ಕಡೆ ಇನ್ನೊಂದು ವಾರ ಪಡ್ಸಲಿ ಐತೆ, ಅಲ್ಲಿ ಕುಡಿಸ್ತೀವಿ ರೀ.
ಹಾ, ಅಲ್ಲೊಂದು ಕಾಯಿ ಕಟ್ಟ. ಆಮೇಲೆ ನೀನ್ ಜಾಸ್ತಿ ಮಕ್ಕಳದ ಎಡಕ ಬಲಕ?
ಬಲಕ್ ಮಕ್ಕಂತೀನಿ ರೀ.
ಹ್ಮ್, ಬಲಕ್ಕ ಚಂದ ಮಾತಾಡ್ತಿ ಮಾತಾಡ, ಆಮೇಲೆ ಐವತ್ತು ರೂಪಾಯಿ ಜಾಸ್ತಿ ನಿನಗೆ.
ಹ್ಮ್ ಹ್ಮ್ ಆಮೇಲಮ್ಮ ಆ ಬಲಕ ಒಂದ್ ಕಾಯಿ ಕಟ್ಟಬೇಕು.
ಹ್ಮ್
ಹಾಂ ಹ್ಞೂ ನಮ್ಮ
ಆ ಮತ್ತೆ ನೀವು ಕುಡಿಯೋ ನೀರಲ್ಲಿ ಇಟ್ಟಿರಿ?
ಕುಡಿಯೋ ನೀರು ಅಡುಗೆ ಮನ್ಯಾಗ ಒಂದು ಐತ್ರಿ, ಹೊರಗೆ ಒಂದು.
ಹ್ಮ್ ಗಡಿಗೆ ಅದ್ರ ಬುಡಕ್ ಉಸುಕ್ ಉಸುಕ್ ತುಂಬಂತ ಹೇಳು.
ಹಾ ಹಾ ನೋಡ್ರಿ ಸ್ವಾಮೀಜಿ, ನೀವು ಒಂದೊಂದು ನೀವು ಏನೇನ್ ಹೇಳ್ತಾ ಸ್ವಾಮೀಜಿ ಗೊತ್ತಾಕತಿ ತಗಲೆ.
ಹ್ಞೂ
ಅದಕ್ಕೆ ನೀವು ಗಡಿಗೆಗಿಟ್ಟು ನೀರ್ ಕುಡ್ಬೇಕು.
ಹ್ಮ್
ಆಮೇಲೆ ನೀವು ಸ್ನಾನ ಮಾಡ್ತೀರಾ?
ಹ್ಮ್
ಹ್ಞೂ.
ವಾರಕ್ಕೊಂದ್ಸಲ ಮಾಡ್ತೀರಾ, ದಿನಕ್ಕೊಂದ್ಸಲ ಮಾಡ್ತೀರಾ, ತಿಂಗ್ಳಿಗೆ ಒಂದ್ಸಲ ಮಾಡ್ತೀರಾ?
ಹ್ಮ್
ಅಯ್ಯೋ, ತಿಂಗ್ಳಿಗೆ ಒಂದ್ಸಲ ಇಲ್ರಿ, ಎರಡು ದಿವ್ಸಕ್ಕೆ ನಾಲ್ಕು ದಿವ್ಸಕ್ಕೆ ಒಂದ್ಸಲ ಮಾಡ್ತೀವಿ ರೀ.
ಹಾ
ಬೇಡ,
ಹೌದಾ?
ಹಾಂ,
ಹದಿನೈದು ದಿನಕ್ಕೆ ಒಂದ್ಸಲಿ ಮಾಡಂತ ಹೇಳು.
ಹಾ, ಹದಿನೈದು ದಿನಕ್ಕೊಂದ್ಸಲ ಮಾಡ್ಬೇಕಂತ ನೋಡ್ರಿ.
ಆಯ್ತು
ಹಿಂಗ ಒಂದ್ ಮೂರ್ ತಿಂಗಳು ಮಾಡ್ರಿ.
ಕಣ್ಣಲ್ಲಿ.
ಆಮೇಲೆ ನಿಮಗೆ ತಲೆ ಬಾಚ್ಕೋಬೇಕಾದ್ರ ಕೂದಲು ಉದುರುತ್ತೇನ್ರಿ ಬಾಚನ್ಗ್ಯಾಗ?
ಹಾ
ಹ್ಞೂ, ಜಗ್ಗಿ ಕಟ್ಟಾಗಿ ಬೀಳ್ತಾವ್ರಿ.
ಹಾ, ಇನ್ಮೇಲೆ ನೀವೇನ್ ಮಾಡ್ಬೇಕಂದ್ರ ತಲೆ ಬಾಚಬಾರ್ದು.
ಹ್ಞೂ,
ಆಮೇಲೆ ಕೂದಲೆಲ್ಲ ಎಲ್ಲಿಡ್ತೀರಾ?
ಅಯ್ಯೋ, ಒಂದು ಕದ್ದಿಂದ ಹೊರಗಡೆ ಇಡ್ತೀವಿ ರೀ,
ನೀವ್ ಹಂಗ್ ಮಾಡ್ಬಾರ್ದು. ಆ ಕೂದ್ಲು ಹೋಗಿ ಹಾರ್ಕೊಂಡೋಗಿ ಪಕ್ಕದ ಮನೆಯವ್ರಿಗೆ ಬಿದ್ರೆ ಪಕ್ಕದ ಮನೆ ಆ ಕೂದ್ಲು. ಆಮೇಲೆ ನೀವು ಹಳೆ ಬಟ್ಟೆ ಉಡ್ಕೊಂತೀರೋ ಹೊಸ ಬಟ್ಟೆ ಉಡ್ಕೊಂತೀರಾ?
ಹಳೆ ಬಟ್ಟೆ ಉಟ್ಕೊಂತೀವಿ.
ಇನ್ಮೇಲೆ ಹಳೆ ಬಟ್ಟೆನೇ ಉಡ್ಕೋಬೇಕು.
ಹ್ಞೂ
ಹಿಂಗ್ ಹಳೆವೆಲ್ಲ ಇರ್ತಾವಲ್ಲ ಇಂಥವೇ ಉಡ್ಕೋಬೇಕು.
ಹಾಂ,
ಹೊಸ ಬಟ್ಟೆ ಏನಾರ ಇದ್ರೆ ತಗೊಂಬಂದು ನಮ್ ಸ್ವಾಮೀಜಿ ಕೊಡ್ಬೇಕು.
ಹೊಸ ಬಟ್ಟೆ ತಂದು.
ಹಾ, ಆಮೇಲೆ ಅವರು ಪಕ್ಕದವರೆಲ್ಲ ನೋಡ್ಬಿಟ್ಟು ದೃಷ್ಟಿ ಹಾಕ್ಬಿಟ್ಟು ಮಾಟ ಮಂತ್ರ ಮಾಡಿಸ್ಬಿಡ್ತಾರೆ.
ಹಾಂ,
ಆಮೇಲೆ ನೀವು ತಲೆ ಬಾಚಬಾರ್ದು ಯಾವಾಗ್ಲೂ.
ಎಷ್ಟು ದಿನ ಸ ಮಾತ್ರ ಸ ಬಾಚ್ಬಿಡ್ ಸ್ವಾಮಿ.
ಆ ನಮ್ ಸ್ವಾಮೀಜಿ ಹೇಳಿದ್ರಲ್ಲ ಹದಿನೈದಕ್ಕೆ ಒಂದ್ಸರಿ ಸ್ನಾನ ಮಾಡ್ಬೇಕಂತ.
ಹ್ಮ್
ಬೇ ಯವ್ವ, ನೀ ಹಳೆ ಸೀರೆ ಉಟ್ಕೊಂಡ್ ಹೊಸ ಸೀರೆ ಯಾವ ರೀತಿ ತಂದು ಕೊಡ್ತೀಯೇನೆ?
ಸುಮ್ಮನೆ ಯಾಪ್, ನಿನಗೆ ಗೊತ್ತಾಗಲ್ಲ, ಸ್ವಾಮೀಜಿ ಚಂದ್ರ ಇರ್ಬೇಕು. ನಮಗೆ ಆರಾಮಿದ್ರೆ ಸಾಕ, ಸೀರೆ ತಂದು ಕೊಟ್ರೆ ಏನಾಗತ್ತೆ?
ಆಗಲೇ ನಮ್ಮ ಸ್ವಾಮೀಜಿ ಎರಡು ಮೂಳಿ ಹೇಳಾರ.
ಎರಡು ಮೂಲಿ ಹೇಳ್ಯಾರ್ರಿ ಸ್ವಾಮಿ.
ಹಾ, ಇನ್ನು ಎರಡು ಮೂಲಿ ಅದವು, ಅವು ಎರಡು ಮೂಲಿಗೆ ಕಾಯಿ ಕಟ್ಟು, ನಡುಕೊಂದು ಉಳಿತೈತಿ, ಅದಕ್ಕೂ ಒಂದು ಕಟ್ಟು.
ಹ್ಞೂ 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 ಸ್ವಾಮೀಜಿ, ಹ್ಞೂ ಸ್ವಾಮೀಜಿ.
ಸ್ವಾಮೀಜಿ, ಐದು ಕಾಯಿ ಎದಕ್ ಕಟ್ಬೇಕು?
ಒನ್ ಟೂ ತ್ರೀ ನಾಲ್ಕು ಐದು.
ಏ ಸ್ವಾಮೀಜಿ, ಫೋರ್ ಫೈವ್ ಹೇಳೋದಲ್ವಾ?
ಅಯ್ಯೋ, ನನಗೆ ಬರೋದೇ ಒನ್ ಟೂ ತ್ರೀ, ಮುಂದಕ್ಕೆ ಬರಲ್ಲ.
ಬರೋಬ್ಬರಿ.
ಬೇ ಅವ್ರಿಗೆ one two three four five ಬರಲೇ ಇಲ್ಲ ಅವರಿಗೆ. ಸ್ವಾಮೀಜಿ, ಇನ್ನೂ ಒಂದು ಐದು ಕಾಯಿ ತಂದಿಟ್ರೆ ಒಂದು ಅಂಗಡಿನ ಹಾಕತ್ತಲ್ಲ ಸ್ವಾಮೀಜಿ.
ಬಾಲಕ, ನನ್ನಿಂದೆ ಬಂದ್ಬಿಡು. ಮುಂದೊಂದಿನ ನಾನು ಗುಡಿ ಮುಂದೆ ಅಂಗಡಿ ಇಡುವಂತೆ, ಕಾಯಿ ಮಾರುವಂತೆ, ಕರ್ಪೂರ ಮಾರುವಂತೆ, ವಿಭೂತಿ ಮಾರುವಂತೆ, ಊದಿನಿ ಕಡ್ಡಿ ಮಾರುವಂತೆ. ನಿನ್ನಂಥ ಭಕ್ತ ನನಗೆ ಎಲ್ಲಿ ಸಿಗ್ತಾನೆ ಹೇಳು?
ಕರೆಕ್ಟ್ ಗುರುಗಳೇ, ಕರೆಕ್ಟ್ ಮಾತಾಡಿದ್ರು ನೋಡ್ರಿ. ಈಗ ಇಂಥ ಗುರುಗಳು ಸಿಗೋದು ನಿಮ್ಮ
ಹಾ.
ಅಪರೂಪ.
ಅದೃಷ್ಟ ಗೌರಮ್ಮ, ಅದೃಷ್ಟ.
ಇನ್ನೊಂದ್ಸಲಿ ಕಾಲಿಗೆ ಬೀಳ್ರಿ ನೀವು.
ಕರೆ ಕರೆ ಅವ್ರು.
ಗೌರಮ್ಮ, ತಗೋ ಕಾದೋ ಪಾದ ತಗೋ, ಒಳ್ಳೇದಾಗ್ಲಿ.
ಪಾದ ಪಾದ ಹಾಂ ಪಾದ ತಗೊಂಡು.
ಸ್ವಾಮೀಜಿ, ನೀವು ಇನ್ನೊಂದ್ಸಲಿ ಕಾಲು ಎತ್ಬೇಡಿ, ಯಾಕಂದ್ರೆ ನೀವು ಒಳಗ್ ಚಡ್ಡಿನೇ ಹಾಕಿಲ್ಲ.
ಯಾಕ? ಅಯ್ಯಯ್ಯೋ, ಅದನ್ನು ನೋಡ್ಬಿಟ್ಟು ಏನವ ನೀನು.
ಹ್ಮ್ ಮತ್ತೆ ನಾನು ನಿಮ್ ಶಿಷ್ಯೇ ಸ್ವಾಮೀಜಿ.
ಬೇ ಯವ್ವ, ಈಗ ನಮಸ್ಕಾರ ಮಾಡವತ್ನೇ ನೋಡಿದೆ, ಸ್ವಾಮೀಜಿಗಳು ಚಡ್ಡಿನ ಹಾಕಿಲ್ಲ.
ಹಾಂ ಸ್ವಾಮಿಗಳು ಚಡ್ಡಿ ಹಾಕ್ಯಂಗಿಲ್ಲ, ಅವ್ರ ಪಂಜಿ ಅಷ್ಟ ಹಚ್ಕೊಂಡಿರ್ತಾರ.
ಗೌರಮ್ಮ, ಈಗಿನ ಹುಡುಗರು ಭಾಳ ಸಾಲಿ ಕಲ್ತಾರಂತ ಭಾಳ ಮಾತಾಡ್ತಾರ.
ಹೇಳು ಸ್ವಾಮೀಜಿ. ಹ್ಞೂ
ಅವ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ.
ಹೌದಾ ಯಪ್ಪ,
ನಾ ಹೇಳಿದ್ ಮಾಡವ, ಹೋಗು, ಒಳ್ಳೇದಾಗ್ತದ.
ಒಳ್ಳೇದಾಗತ್ತ ಯಪ್ಪ.
ಹಾ.
ಸ್ವಾಮೀಜಿ, ನನ್ನ ಮೈ ಹಗೂರದಾಗಿ ಸಮಾಧಾನ ಆತ್ ನೋಡಿ. ನನ್ನ ಮನಸ್ಸು ಭಾಳ ಚಂಚಲದಂಗಾಗಿತ್ತು. ಏನಾದ್ರು ದಕ್ಷಿಣ ಏಟಂತ ಹೇಳಿಲ್ರಿ.
ಎ ಒನ್ ಎ ಟು ಬರ್ರಿ ಮುಂದೆ.
ಹಾ ಸ್ವಾಮಿ, ಈಗ ಅವ್ರು ಎಷ್ಟ್ ಇಡ್ತೀವಂತ ಅವ್ರ ಕೇಳ್ಯಾರ.
ಹಾ
ನೀನ್ ಫಸ್ಟ್ ಏನ್ ಮಾಡ್ಬೇಕಂದ್ರ ಅವ್ರ ಹತ್ರ ಏನೇನ್ ಐತಿ ಅಂತ ಫಸ್ಟ್ ತಿಳ್ಕೊಂಬಿಡು.
ಹಾ
ಎಷ್ಟ್ ಆಸ್ತಿ ಐತಿ, ಏನ್ ಗಳಿಸ್ಯಾರ ಅಂತ ಕೇಳಿಕೆ ಆಮೇಲೆ ಡಿಮ್ಯಾಂಡ್ ಮಾಡವ್ ನಾವು. ಹ್ಮ್
ಹಾ ನಿಂದ ಏನಾರ ಐತೇನು ಹೇಳೋದು?
Same same same.
ಸೇಮಾ?
ಹ್ಮ್
ಗೌರಮ್ಮ, ನಿಂದೇನಾರ ಮತ್ತೆ ಆಸ್ತಿ ಹೊಲ ಮನಿ?
ಹೇಳ ಸ್ವಾಮೀಜಿ. ಕಿರಿ
ಬೇ ಯವ್ವ, ಅವ್ರ ಹಂಗತೆ ಕೇಳ್ಯಾರ ಅಂತಂದು ಕಡಿಮೆ ಕಡಿಮೆ ಹೇಳ್ಬೇಡ, ಜಗ್ಗು ಜಗ್ಗು ಹೇಳು, ಇಲ್ಲಾಂದ್ರ ಬಡವ್ರು ಅನ್ಕಂತಾರ ಅವ್ರೆ.
ಹಂಗಿದ್ರೆ ನಾನೇ ಕಡಿಮೆ ಹೇಳಕ್ ಹೋಗ್ಲಿ, ಮತ್ತೆ ಒಂದು ಹತ್ತು ಹತ್ತು ಜಾಸ್ತಿ ಹೇಳ್ತಾಳೆ.
ಹಾ ಗೌರಮ್ಮ, ಎಷ್ಟೆಷ್ಟೈತಿ ಹೇಳಮ್ಮ ನಿಂದು?
ಹಾಂ ಏನು ನಲ್ವತ್ತು ಕೂರ್ಗಿ ಹೊಲ ಐತ್ರಿ, ನಲ್ವತ್ತು ಎಕರೆ, ಒಂದು ನಾಲ್ಕತ್ತ ಅಂತಸ್ತಿನ ಬಿಲ್ಡಿಂಗ್ ಎರಡು ಅದಾವ್ರಿ, ಒಂದು ಕೊಪ್ಪಳದಾಗ ಒಂದು ಕಿನ್ನಾಳಾಗ.
ಹಾ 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 ಹಾ
ಇಪ್ಪತ್ತ ಇಪ್ಪತ್ತೆರಡು ಪ್ಲಾಟ್ ಅದಾವ.
ಹಾ.
ಮರ ಅದ ನೋಡಿ ಸ್ವಾಮೀಜಿ, ಇಷ್ಟ ಮತ್ತೆ ಭಾಳ ಇಲ್ಲ.
ಫ್ಲಾಟ್ ಇದಾವಲ್ಲ, ಹೆಂಗಿದ್ರು ನಿಮಗೆ ಮನೆ ಕಟ್ಟಕ್ ರೂಮ್ ಬೇಕು ಅಂತಿದ್ರಲ್ಲ, ಹಂಗೆ ಒಂದು ಫ್ಲಾ ಒಂದೆರಡು ಫ್ಲಾಟ್ ಹೇಳ್ಬಿಡ್ರಿ.
ಹ್ಮ್ ನಮ್ಗ ಅತಿಥಿಗಳು ಬರ್ತಾರಲ್ಲ, ಉಳ್ಸ್ಕೊಳಕ್ ಬೇಕಲ್ಲ ಜಾಗ.
ಗೌರಮ್ಮ, ಇಪ್ಪತ್ತೆರಡು ಎಕರೆ ಐತಂದಿಲ್ಲಮ್ಮ, ಅದರಲ್ಲಿ ಎರಡು ಎಕರೆ ಅಪ್ಪಾಜಿ ಹೆಸ್ರಿಗೆ ಬರ್ದು ಬಿಡಮ್ಮ.
ಹೇಳಪ್ಪಾಜಿ. ಹಾಂ ಅಪ್ಪಾಜಿ ಯಾರು ಸ್ವಾಮಿ?
ಹಿಂಗೆ ಆಗ್ಬೇಕು ನಿಮಗೆ.
ನಾನೇ ಅಮ್ಮ ಅಪ್ಪಾಜಿ.
ಸ್ವಾಮಿ ನಮಗೊಂದು ಜಂತ ಮನೆ ಬಿಟ್ಟಿಂದೆ ಮನೆ ಇಲ್ಲ ಸ್ವಾಮೀಜಿ, ಮತ್ತೆ ಇವ್ರು ಎಲ್ಲಿ ಬಡವ್ರು ಅಂತ ತಿಳ್ಕೊಂತಾರ ಸ್ವಾಮಿ ಅಂತಂದು ಜಾಸ್ತಿ ಜಾಸ್ತಿ ಹೇಳಿ ಸ್ವಾಮಿ.
ಆ ಆ
ಖಾಲಿ ಚಮ್.
ಸ್ವಾಮೀಜಿ, ನಾ ಏನು ಹಂಗ ಹೋಗಂಗಿಲ್ಲ, ನನ್ ತಾಕಿದ್ದಷ್ಟು ನಿಮ್ಮ ಕೈ ತುಂಬ ಇಟ್ಟೋಕಿನಿ.
ಕೊಟ್ಟರೆ ಕೊಡಮ್ಮ ಒಂದು ಹತ್ತು ಸಾವಿರ.
ಸ್ವಾಮೀಜಿ ಹಿಂಗಲ್ಲ, ಹಿಂಗ ಕೈ ತುಂಬ ಹೇಳ್ಯಾರ.
ತಾರ್ಲ ನಿನ್ ತಾಕೈತೆ ನಮ್ಮದಿ.
ಹಾ ಹಿಂಗೆ
ತಗಬೇವ.
ತಗೋರಿ ಸ್ವಾಮೀಜಿ, ನಿಮ್ಮ ಕೈ ತುಂಬ ಇಟ್ಟು ನೋಡು.
ಹಾ ಗೌರಮ್ಮ, ಇದೇನಿದು ಓನ್ಲಿ ಐದು ರೂಪಾಯಿ?
ಹೇಳು ಸ್ವಾಮೀಜಿ. ಹೌದು ಸ್ವಾಮಿ, ಈಗ ಮಗ ಅಂದ್ರೆ ಒಂದ, ಮೊಮ್ಮಗ ಅಂದ್ರೆ ಒಂದ ಅಂತ ಹೇಳಿ ಸ್ವಾಮಿ. ಅದಕ್ಕೆ ಈಗ ಐದು ರೂಪಾಯಿ ಅಂದ್ರೆ ಅಷ್ಟ, ಐವತ್ತು ಸಾವಿರ ಅಂದ್ರೆ ಅಷ್ಟ, ಐವತ್ತು ಕೋಟಿ ಅಂದ್ರೆ ಅಷ್ಟ. ನಿಮ್ಮದು ದೊಡ್ಡದೈತಿ, ಅದನ್ನ ದೊಡ್ಡದು ಮಾಡ್ಕೇರಿ.
ಹಾ
ಬಡವನ ಭಕ್ತಿ ಬಂಡಿ ಶಕ್ತಿ, ಅದನ್ನ ದೊಡ್ಡದು ಮಾಡ್ಕೇರಿ. ನಾನು ಏನೋ ಇಟ್ಕೊಂಡು ಕೇಳಾಕ್ ಬಂದ್ರೆ ನನ್ನ ಮನೆ ಸಮಸ್ಯೆನ ನನ್ನ ಮಗಂದು ಎಲ್ಲದ ಬಂದ್ ಮಾಡ್ಸಕತ್ತಿದ್ರಿ. ಹೇಳಿ ಹೇಳಂದೇನೋ ಉಂಡಿದ್ದೇನೆ ಅಲ್ಲೇ ಇಟ್ಕೊಂಡ್ ಕುಂದ್ರಂದೆ. ಮೊಮ್ಮಗನಾಗಿ ಮಗನ್ ಮಾಡ್ತೀರಿ, ನಾ ಕೇಳೋದೇ ಬೇರೆ, ನೀವು ಹೇಳೋದೇ ಬೇರೆ. ಬಲ್ಲ ಹೋಗನ್ ಬಾ ಚಪ್ಪಲಕ್ಕೆ ಬೆಲೆ ಸ್ವಾಮಿ ಅದಾನ ಎಲ್ಲಾರ ತಲೆ ಕೆಡ್ಸಿಟ್ಟಾನ.
ಬಾ ಬೇಕದಾಳ.
ಮೊದ್ಲ ಚಡ್ಡಿ ಹಾಕ್ಯಾರ್ರಿ, ಬಂದ್ ಭಕ್ತರು ಮತ್ತೇನು ತಗೊಂಡ್ ಹೋಗ್ಯಂಗ್ ಮಾಡ್ಕೋಬೇಡ್ರಿ, ಹವಾಮಾನ ಕಳ್ಕೊಬೇಡ್ರಿ.
ಸ್ವಾಮೀಜಿ, ನಿಮ್ದು ನಾವ್ ಅಮ್ಮ ಯಾವಾಗ ನೋಡಿದ್ಲು?
ಅಯ್ಯೋ ಸುಮ್ನಿರಮ್ಮ.
ಅಲ್ಲ, ನೀನ್ ಯಾವಾಗ ತೋರ್ಸಕ್ ಹೋಗಿದ್ದಿ?
ಅಯ್ಯೋ ಆ ಅಮ್ಮ ಯಾವಾಗ ನೋಡಿಲ್ಲ ಅಂತ ನನಗೆ ಗೊತ್ತಿಲ್ಲಮ್ಮ.
ಮೇ ಬಿ ನಮಸ್ಕಾರ ಹಾಕ್ಬೇಕಾದ್ರೆ ನೋಡಿರ್ತಾಳೆ ಅನ್ಸುತ್ತೆ.
ಈಗ ನಮಸ್ಕಾರ ನೋಡಿರೋದು ಬೇಕಾ? ಕೊಟ್ಟಿರೋದೇ ಐದು ರೂಪಾಯಿ, ಆ ಐದು ರೂಪಾಯಿ ಟೀನೂ ಬರಲ್ಲ. ಅದ್ರ ಬಗ್ಗೆ ಚಿಂತೆ ಮಾಡೋದು ಬಿಟ್ಟು ನೋಡಿರೋದ್ ಬಗ್ಗೆನೇ ಚಿಂತೆ ಮಾಡ್ತಿರಲ್ಲ.
ಈ ಊರೇ ಚಂದಿಲ್ಲ, ಬೇರೆ ಊರಿಗೆ ಹೋಗಂಬರಿ, ಯಾವಾಗ ಆಗ್ತದೆ.
ಬರ್ರಿ ಸ್ವಾಮೀಜಿ.
ಪ್ರಾಬ್ಲಮ್ಮು ಊರ್ದಲ್ಲಮ್ಮ, ಹುಡುಗರು ಓದ್ಕೊಂಡ್ಬಿಟ್ಟವ್ರೆ, ಹಂಗಾಗಿ ನಮ್ಮ ಬಿಸ್ನೆಸ್ಗೆಲ್ಲ ಲಾಸ್.
ಸ್ವಾಮಿಗಳೇ, ಇವಾಗ ನಾ ಚಡ್ಡಿ ಹಾಕೊಳ್ಳಿ, ಬೇಸಿಗೆಗಾಲ ಮುಗ್ಯಾಕ್ ಬಂತು.
ಹಾ.